ನೋಡೋಕೆ ಮಾತ್ರ ತುಂಬ ಸಣ್ಣ ಥರ ಕಾಣ್ತಾ ಇದ್ದೀನಿ, ಆದರೆ ಒನ್ ಕೆ ಜಿ ಕೂಡ ಲಾಸ್ ಆಗಿಲ್ಲ. ಈ ಥರ ಬಟ್ಟೆ ಎಲ್ಲ ನಾನು ಹಾಕೋಕ್ಕೆ ಹೋಗ್ತಾರಲ್ಲ, ದಪ್ಪ ಹೊಟ್ಟೆ ಇದೆ ಅಂತ. ಬಟ್ ಇವಾಗ ಈ ಬಟ್ಟೆಯಲ್ಲಿ ನೋಡಿ ನನಗೆ ಖುಷಿ ಆಗ್ತಾಯಿದೆ ನನ್ನ. Good morning, welcome back to my channel. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ಅರೌಂಡ್ ಇವತ್ತು ಗುರುವಾರ, ಬಾಂಧನ ಸ್ಕೂಲಿಗೆ ಕಳಿಸ್ಬೇಕು. ನಾನು ಎದ್ದೇಳಿದ್ದು ಎಂಟು ಗಂಟೆ ಆಗಿದೆ. ಎಷ್ಟಾಗಿಲ್ಲ, ನಾಲ್ಕುವರೆಗೆ ಎಷ್ಟಾಯಿತು, ಮಳೆ ಬರ್ತಾಯಿತ್ತು. ಜಿಮ್ಮಿಗೆ ಲೇಟಾಗಿ ಹೋಗೋಣ ಅಂತ ಮಲ್ಕೊಂಡೆ. ಎದ್ದು ನೋಡಿದ್ರೆ ಎಂಟು ಗಂಟೆ ಆಗಿದೆ. ಇವಾಗ ಎದ್ದೊಳಗೆ ಹತ್ರ ದೋಸೆಗೆ ರುಬ್ಬಿಟ್ಟಿದ್ದೆ. ಸೊ ದೋಸೆ, ಆಲೂಗೆಡ್ಡೆ ಪಲ್ಯ, ಚಟ್ನಿ ಮಾಡಬೇಕು. ಇವಾಗ ಅರೌಂಡ್ ಎಂಟೂವರೆ ಆಗಿದೆ. ಇವಾಗ ಬಿಸಿನೀರು ಕುಡಿತಾ ಇದ್ದೀನಿ. ಸೀರಿಯಸ್ಲಿ ಇವತ್ತು ಎಷ್ಟು ನಿದ್ದೆ ಅಂದರೆ ಅಷ್ಟು ಚೆನ್ನಾಗಿ ನಿದ್ದೆ ಬಂದಿದೆ ನನಗೆ. ಕಂಪ್ಲೀಟ್ ಏಯ್ಟ್ ಅವರ್ಸ್ ನಿದ್ದೆ ಆಗಿದೆ. ಟೈಮ್ ಆಗಿದೆ ಬಾಂಧವ್ಯಾ, ನಾನು ಎದ್ದಿಡ್ತೀನಿ ಹೋಗು. See time already nine five ಆಗಿದೆ. ಇನ್ನೂ ಇಲ್ಲೇ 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 ಆಟ ಆಡ್ತಾ ಇದ್ದಾಳೆ. ಕಂದ, ನಾನು ಎತ್ತಿಟ್ಕೊಂತೀನಿ ಹೋಗು ಶಿವಕೊಂಗು. ಅಯ್ಯೋ they bye darling. Okay ಕಂದ, ಬಾಯ್. ಬಾಂದಿಗೆ ಲಾಸ್ಟ್ ಸ್ಯಾಟರ್ಡೇಯಿಂದ ಟಿಲ್ ಬುಧವಾರ ತನಕ ರಜೆ ಇತ್ತು. ಸ್ಕೂಲ್ ಜ್ಞಾನನೇ ಇದ್ದಿಲ್ಲ. ಹೋಮ್ವರ್ಕ್ ಕೂಡ ಅವರಪ್ಪನೇ ಕಂಪ್ಲೀಟ್ ಮಾಡಿ ಕಳಿಸಿರೋದು, ಅವಳು ಕಂಪ್ಲೀಟ್ ಕೂಡ ಮಾಡಿಲ್ಲ. ಹುಫ್, ಬೆಳಗ್ಗೆ ಎದ್ದು ಎದ್ದಿದ್ದೇ ಲೇಟು ಆ್ಯಕ್ಚುಲಿ, ಏಯ್ಟ್ ತರ್ಟಿ ಅಷ್ಟೊತ್ತಾಗೋಗಿತ್ತು. ಅವಳು ಸ್ನಾನ ಮಾಡಿಸಿ ನಾನು ತಿಂಡಿ ಮಾಡಿ ಅವಳನ್ನ ಕಳಿಸೋ ಅಷ್ಟೊತ್ತಿಗೆ ನೈನ್ ಟೆನ್ ಆಗಿತ್ತು. ಅವಳನ್ನ ಬಿಟ್ಟು ಬಂದಮೇಲೆ ನೆಮ್ಮದಿಯಾಗಿ ಕುತ್ಕೊಂಡು ತಿಂಡಿ ತಿಂತಾ ಇದ್ದೀನಿ. ಮೀನ್ಸ್ ನಾವೇನೇ ಬಿಟ್ಟು ಬಂದಿದ್ದು, ಆದರೆ ಆವಾಗ ತಾನೇ ಅವ್ರಿಗೆ ತಿಂಡಿ ಕೊಟ್ಟಲ್ಲ, ನಾನು ತಿಂಡಿ ತಿನ್ನಬೇಕು. ಸೊ ದೋಸೆ ಮಾಡಿದ್ದೆ, ಪಲ್ಯ ಮಾಡಿದ್ದೆ, ಜೊತೆಗೆ ಚಟ್ನಿ ಮಾಡಿದ್ದೆ. ಅದರ ಜೊತೆಗೆ ನಾನು ಟೋಫು ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ಫ್ರೂಟ್ಸ್ ತೊಗೊಳ್ತಾ ಇದ್ದೀನಿ. ಟೈಮ್ ಹನ್ನೆರಡು ಮುಕ್ಕಾಲಾಗಿದೆ. ಟೈಮ್ ಆಯ್ತು, ಇನ್ನೇನು ಬಂದು ಕರ್ಕೊಬರೋಕೆ ಒನ್ ಓ ಕ್ಲಾಕಿಗೆ ಹೋಗ್ಬೇಕು. ಬಿಸಿಲು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ, ಬಟ್ ಬಿಸಿಲೇ ಬರ್ತಿಲ್ಲ. ಬಟ್ಟೆ ಒಣಗಾಕಿದ್ದೀನಿ, ಎರಡು ದಿನ ಆಯಿತು. ಅಲ್ಲ ಎರಡು ದಿನ, almost three to four days ಆಗಿದೆ. ಇಲ್ಲಿ ಎಲ್ಲಿ ಮನೆ ಒಳಗಡೆ ಹಾಕೋಣ ಅಂದರೆ ಜಾಗ ಇಲ್ಲ, ಟೆರೆಸ್ ಮೇಲೆ ಹಾಕಬೇಕು. ಈಗ ವಾಷಿಂಗ್ ಮಿಷಿನ್ ಬಟ್ಟೆ ಫಿಫ್ಟೀನ್ ಮಿನಿಟ್ಸ್ ಸಾಕು, ಚೆನ್ನಾಗಿ ಬಿಸಿಲು ಬಂತು ಅಂದರೆ. ಬಿಸಿಲಿಲ್ಲ, ಮಳೆ ಬಂದು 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 ಎಲ್ಲ ನೆಂದೋಗಿದೆ. ಇನ್ನೇನು ಮಾಡೋದು, ಇನ್ನು ಮನೇಲಿ ಹಾಗೆ ಇಟ್ಕೊಳಕ್ಕಾಗಲ್ಲ ಅಂತ ಮತ್ತೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಮೋಡ ಇದೆ, ನೋಡೋಣ, ಬೇಗ ಒಣಗೋಗ್ಬಿಟ್ರೆ ತಂದು ಮಡ್ಚಿ ಇಟ್ಬಿಡ್ತೀನಿ. ಸೊ ಇವಾಗ ಫ್ರೂಟ್ಸ್ ಟೈಮ್, ಫ್ರೂಟ್ಸ್ ತೊಗೊಳ್ತಾ ಇದ್ದೀನಿ.
ನಡಿ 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 ಬೇಗ ಹಾ ಮೇಲೆ ಹೋಗೋಣ ನಡಿ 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 ನಡಿ. ಈಗ ಮನೆಗೆ ನಮ್ಕಿನ್ನ ಫಸ್ಟು ನೋಡೋಣ ನಡಿ, ಯಾರಿದ್ದಾರೆ ನಡಿ, ಯಾರಿದ್ದಾರೆ ನಮ್ಮನೆಗೆ welcome ಮಾಡ್ತಾ ಇದಾರೆ ನೋಡಿ, ನೋಡೋಣ ಯಾರು ಅಂತ. ಆ ನೋಡ ನೋಡಿ ಯಾರದು, ಯಾರು ಬಂದಿದ್ದಾರೆ ಕಂದ? ಹಾಂ ಈಗ ಬಂದ್ರಾ? ನಮ್ಮನ್ನ welcome ಮಾಡ್ತಿದ್ದೀರಾ ಅನ್ಸುತ್ತೆ ನೀವು.
ಮನೆಗೆ ಅಂಕಲ್ ಆಂಟಿ ಜೊತೆಗೆ ಅಣ್ಣ ಬಂದಿದ್ದರು. ಅವರು ಟೌನಿಗೆ ಬಂದಿದ್ದರು, ಇಲ್ಲ ಊಟಕ್ಕೆ ಇಲ್ಲಿಗೆ ಬರಬೇಕಂತ ಹೇಳಿ ಊಟಕ್ಕೆ ಬಂದರು. ಅನ್ನ ರಸಂ ಹಪ್ಳ ಎಲ್ಲ ಊಟ ಮಾಡಿಕೊಂಡು ಅವ್ರು ಹೊರಟ್ರು. ಮೇಡಮ್ ಅವರು ಊಟ ಮಾಡಬೇಕು, ಬಟ್ ಅವಳಿಗೆ ಮೊಸರು ಅನ್ನ ಮಾತ್ರ ಹಾಕಬೇಕು, ಸಾಂಬಾರನ್ನು ತಿನ್ನಲ್ಲ. ನಾನು ಬೈದು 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 ಸಾಂಬಾರು ತಿನ್ನಬೇಕು ಅಂತ ಹೇಳಿದ್ರೆ ಕೊನೆಗೆ ಅಮ್ಮ ಒಂಚೂರು ಸಾಂಬಾರು ಹಾಕು, ಮೊಸ್ರು ಹಾಕು. ಮೊಸರು ಮಾತ್ರ ಕೇಳಿದರೆ ಬೈತೀನಲ್ಲ, ಹಾಗಾಗಿ ಅಮ್ಮ ಸ್ವಲ್ಪ ಸಾಂಬಾರು ಆಮೇಲೆ ಮೊಸರು. ಓಹ್, ಇವಳು ಮೊಸರು ಕತೆ ಇವಾಗಂತೂ ಮುಗಿಯಲ್ಲ. ಊಟ ಮಾಡಿ ಅಪ್ಪ ಮಗಳು ಒಂದು ರೌಂಡ್ ನಿದ್ದೆ ಮಾಡ್ತಾಯಿದ್ದಾರೆ. ನೀವು ಮಲಗಿರಿ ಅಂತ ಹೇಳಿ ನಾನು ಜಿಮ್ ಕಡೆ ಹೊರಟೆ.
ಮಾರ್ನಿಂಗ್ ಬರ್ತೀನಿ ಅಂತ ಹೇಳಿ ಮಾರ್ನಿಂಗ್ ಬಂದಿಲ್ಲ. ಇವಾಗ ಕೋಚ್ ಹತ್ರ ಬೀಸ್ಕೊಳ್ಳಿದ್ದೀನಿ. ಕಿರಣ್ ಸರಿ ಬೈತಾರೆ, ಮೇಡಮ್ ಬೆಳಗ್ಗೆ ಬಂದಿಲ್ಲ ಅಂತ.
ನಾನು ಯಾವತ್ತೂ ಕಾಲೇಜ್ ಬಿಟ್ಟು ಈ ಥರ ವೆಯ್ಟ್ ಮಾಡೇ ಇಲ್ಲ. ಪಿ ಯು ಸಿ ತನಕ ಬೈಕ್ ತೊಗೊಂಡು ಹೋಗ್ತಾಯಿದ್ದೆ. ಆಮೇಲೆ ಡಿಗ್ರಿಗೆ ಕಾಲೇಜ್ ಹಾಸ್ಟೆಲು ಪಿ ಜಿ ಹೀಗೆ ಅಂತ ವಾಕೇಬಲ್ ಇರ್ತಾಯಿತ್ತು. ಈ ಥರಕ್ಕೆ ಬಸ್ಸಿಗೆ ವೆಯ್ಟ್ ಮಾಡಿ ಬಸ್ ಕ್ಯಾಚ್ ಮಾಡಿ ಇದೆಲ್ಲ ನನಗೆ ಅಭ್ಯಾಸನೇ ಇಲ್ಲ. ಇವತ್ತಿಗೂ ನನಗೆ ಬಸ್ ಅಂದರೆ ತುಂಬ ಕಷ್ಟ. ನಾನು ಬಸ್ ಟ್ರಾವೆಲಿಂಗ್ ಅಷ್ಟಾಗಿ ಮಾಡಲ್ಲ, ಬೈತಾ ಇರ್ತೀನಿ. ನಮ್ಮಮ್ಮ ಬೈತಾ ಇರ್ತಾರೆ ಆ್ಯಕ್ಚುಲಿ, ಬಸ್ಸಿಗೆ ಬಾ ಅಂತ ಹೇಳ್ತಾರೆ. ನಾನು ಯಾವುದೇ ಕಾರಣಕ್ಕೂ ಬರಲ್ಲ ಅಂತೀನಿ, ಬಟ್ ಅವರು ಸರಿ ಬೈತಾರೆ, ನೀನು ಬಸ್ಸಿಗೆ ಬಾ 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 ಏನಾಗುತ್ತೆ ಅಂತ. ಬಟ್ ನಾನಂತೂ ಬಸ್ಸಿಗೆ ಏರೋದಲ್ಲ, ನನಗಿನ್ನ ಪ್ರೋ ಆಗಿದ್ದಾಳೆ ನನ್ನ ಮಗಳು. ಬಸ್ ಬೇಡ, ಕಾರಲ್ಲಿ ಹೋಗೋಣ ಅಷ್ಟೇ. ಹಾಂ, ಸೊ ವರ್ಕೌಟ್ ಅಂತೂ ಮುಗಿಸ್ಕೊಳ್ತಾ ಇದ್ದೀನಿ. ನನಗಲ್ಲಿ ಆಗಲ್ಲ ಅನ್ನೋ ಮೂಮೆಂಟಿಗೆ ಕಿರಣ್ ಹೆಲ್ಪ್ ಮಾಡ್ತಾರೆ. ಬಟ್ ಅವ್ರ ರೆಪ್ಸ್ ಕೌಂಟ್ ಮಾತ್ರ ಯಾವಾಗಲೂ ಟ್ವೆಂಟಿ ಟ್ವೆಂಟಿ ಫೈವ್ ತರ್ಟಿ ಇರುತ್ತೆ. ಸೊ ವರ್ಕೌಟ್ ಮುಗಿಸ್ಕೊಂಡು ಬಂದು ಒಂದು ಲೀಟರ್ ವಾಟರ್ ಕುಡ್ಕೊತೀನಿ. ಅದ್ರಲ್ಲಿ ಅರ್ಧ ಕುಡ್ದಿರ್ತೀನಿ ಫಸ್ಟೇ ವರ್ಕೌಟ್ ಮಾಡಬೇಕಾದ್ರೆ, ಮಧ್ಯೆ ಮಧ್ಯೆ ಸುಸ್ತಾದಾಗ ನೀರು ತೊಗೊಂಡಿರ್ತೀನಿ. ಸೊ ಎಲ್ಲ ಇನ್ನು ವರ್ಕೌಟ್ ಮಾಡ್ತಾ ಇದ್ದಾರೆ.
ನಿಮಗೋಸ್ಕರ ಇವತ್ತು ನಾನು ಬಜ್ಜಿ ತಗೋತಾ ಇದ್ದೀನಿ, ತಿನ್ನಲ್ಲ ನಾನು. ಡೈಲಿ ಹೇಳಿಲ್ವ ನಾನು ತಿನ್ನಲ್ಲ ತಿನ್ನಲ್ಲ ಅಂತ, ಇವತ್ತು ನಿಮಗೋಸ್ಕರ ಕಳಿಸ್ತೀನಿ. ಇಲ್ಲಿ ಅಂಕಲ್ನ ಮಾತಾಡ್ಸೇ ಹೋಗೋದು, ಬಂದಾಗ್ಲೂ ಮಾತಾಡ್ಸ್ತೀನಿ, ಹೋಗೋಬೇಕಾದ್ರೆ ಮಾತಾಡ್ಸಿ ಹೋಗ್ತೀನಿ. ಹಾಂ, ಸೊ ಅಂಕಲ್ ಆಂಟಿದು ಒಂದು ಫೋಟೋ ಬೇಕಂತೆ, ಸೊ ಫೋಟೋ ತೆಗಿತಾ ಇದ್ದೀನಿ. ಅವರು ಫಸ್ಟ್ ಒಂದು ನಿಮಿಷ ಇರಿ, ನಾನು ಲೈಟ್ ಹಾಕ್ತೀನಿ ಅಂತ ಲೈಟ್ ಹಾಕ್ತಾ ಇದ್ದಾರೆ. ಸೊ ನಾನು ಡೈಲಿ ಬಂದಾಗ ಹೋಗ್ಬೇಕಾದ್ರೆ ಮಾತಾಡಿಸಿ ಇವ್ರನ್ನೇ ಹೋಗೋದು. ಲೈಟ್ ಹಾಕಿದ್ರು, ಇವಾಗ ಫೋಟೋ ತೆಗಿಬೇಕು ನಾನು ಇವ್ರದ್ದು. ಫೈನಲಿ ಬಜ್ಜಿ ಸಮೋಸ ಎಲ್ಲ ತೊಗೊಂಡೆ ಅಂಕಲ್ ಆಂಟಿಗೋಸ್ಕರ. ಅವ್ರು ತುಂಬ ದಿನದಿಂದ ನನಗೆ ತಿನ್ನೋಕ್ಕೆ ಕೇಳ್ತಾಯಿದ್ರು, ಬಟ್ ನಾನು ತಿಂತಾ ಇರಲಿಲ್ಲ. ಇವತ್ತು ಹೆಂಗೂ ನವೀನ್ ಇದ್ರಲ್ಲ, ನವೀನ್ ಮತ್ತೆ ಬಂದು ತಿನ್ನಲಿ ಅಂತ ತೊಗೊಂಡೆ. ನಾನಂತೂ ಆಯಿಲ್ ಫುಡ್ ತಿನ್ನಂಗಿಲ್ಲ. ಯೂಟ್ಯೂಬ್ ಇದೆ, ಹಾಕ್ತೀನಿ. ಇವತ್ತು ಹಾಸನಲ್ಲಿ ಪಟಾಕಿ ಸದ್ದೇನೆ. ನಿನ್ನೆ ಮೊನ್ನೆ ಮಳೆ ಇತ್ತು, ಹಾಗಾಗಿ ಯಾರು ಕರೆಕ್ಟಾಗಿ ಪಟಾಕಿ ಹೊಡೆದಿಲ್ಲ. ಇವಾಗ ನಾವು ಅಷ್ಟೇ, ಪಟಾಕಿ ಬಾಕ್ಸ್ ಎಲ್ಲ ಹಾಗೆ ಇದೆ. ಇವತ್ತು ಪಟಾಕಿ ಹೊಡಿಬೇಕು, ಎಲ್ಲ ಕಡೆ ಪಟಾಕಿ ಹೊಡಿತಾ ಇದ್ದಾರೆ. ನಾನು ನನ್ನ ಮಗಳನ್ನ ಕರ್ಕೊಂಬಂದು ಇವಾಗ ಪಟಾಕಿ ಹೊಡಿಸ್ಬೇಕು. ಫಸ್ಟು ಹೋಗಿ ಸ್ನಾನ ಮಾಡಿ ಅಡುಗೆ ರೆಡಿ ಮಾಡಿ ಬಂದು ಪಟಾಕಿ ಹೊಡಿಬೇಕು. ಹಿಂಗೆ ಸೌಂಡ್ ಆಗ್ತಾಯಿದೆ ನೋಡಿ. ಇಲ್ಲಿ ಇನ್ನೂ ಯಾರೂ ಶುರು ಮಾಡಿಲ್ಲ, ಈಗ ಬಂದು ನಾವು ಶುರು ಮಾಡ್ತೀವಿ. ಸೌಂಡ್ ಅಂತೂ ಹಾಗೆ ಹೊಡಿತಾ ಇಲ್ಲ. ಆಂಟಿ ಆಲ್ರೆಡಿ ದೀಪ ಹಚ್ಚಿದ್ದಾರೆ, ಇನ್ನು ನಾನೇ ಹಚ್ಚಿಲ್ಲ. ನಾನು ಹೋಗಿ ಸ್ನಾನ ಮಾಡಿ ದೀಪ ಹಚ್ಚಿ ಆಮೇಲೆ ಕರ್ಕೊಂಬರ್ಬೇಕು. ಮೇಡಮ್ ಅವ್ರು ಎದ್ದು ಸೌಂಡ್ ಮಾಡ್ತಾ ಇದ್ದಾರೆ. ದೀಪ ಹಚ್ಬಿಟ್ಟಿದ್ದಾರೆ ನವೀನೇ, ಆದರೆ ತುಳಸಿಗೆ ಹಚ್ಚಿಲ್ಲ ನಮ್ಮ ಯಜಮಾನ್ರು. ಎಣ್ಣೆ ಹಾಕಿಲ್ಲ, ಹಂಗೆ ಹಚ್ಚವ್ರೆ. ಹಲೋ ಡಾರ್ಲಿಂಗ್, ಏನಕ್ಕೆ ರೆಡಿಯಾಗಿದ್ದೀರಾ? ಏನು ರೆಡಿಯಾಗಿದ್ದೀರಾ? ಎಸ್, ಇಲ್ಲೇನೋ ಇದೆ, ಗೆಸ್ ಮಾಡು. ವೈ ವೆಯ್ಟ್ ಮಾಡು, ಏಯ್ಟ್ ಓ ಕ್ಲಾಕಿಗೆ ಹೋಗೋಣ. ಹೊರಗಡೆ ಈಗ ಪಕ್ಕದಲ್ಲಿ ಹೊಡಿತಾ ಇದ್ದಾರಾ, ಅವ್ರು ಹೊಡೆದೋದ್ಮೇಲೆ ನಾವು ಹೋಗೋಣ. ಜಾಗ ಇಲ್ಲ, ಜಾಗ ಇಲ್ಲ. ಅಂದ ಚೆನ್ನಾಗಿದೆಯಾ? ನೈಸಾ? ಇಷ್ಟ ಆಯ್ತಾ? ಹ್ಞೂ. ಮೆಣಸಿನ್ಕಾಯಿ ಖಾರ ಇದೆಯಾ? ಖಾರ ಇಲ್ವಾ? ಓ, ಇನ್ನೂ ಸ್ನಾನ ಆಗಿಲ್ಲ. ಪಲ್ಯಕ್ಕೆ ಸಿಹಿ ಸೋರೆಕಾಯಿ ಮೀನ್ಸ್ ಕುಂಬಳಕಾಯಿ ಕಟ್ ಮಾಡಿದ್ದೀನಿ, ಜೊತೆಗೆ ಸೋಯಾ ಚಂಕ್ಸ್ ರೆಡಿ ಮಾಡಿದ್ದೀನಿ. ಬಟ್ ಇವಾಗ ಪಟಾಕಿ ಹೊಡಿಯೋಕೆ ಹೋಗ್ಬೇಕು. ಬಂದು ರೆಡಿಯಾಗಿದ್ದಾಳೆ, ಬಂದು ಊಟ ಎಲ್ಲ ಆದಮೇಲೆ ಮಲಗೋ ಟೈಮಲ್ಲಿ ಸ್ನಾನ ಮಾಡಬೇಕು. ಸೊ ಪೂಜೆನೂ ಆಗಿದೆ, ನವೀನ್ ಪೂಜೆ ಮಾಡಿದ್ದಾರೆ.
ಚಿಕ್ಕ ವಯಸ್ಸಲ್ಲಿ ನಾವು ಹೀಗೆ ಆಡ್ತಾ ಇದ್ವಿ. ಪಟಾಕಿ ನಮ್ಮ ಅಪ್ಪ ಏನಾದ್ರು ತಂದುಬಿಡ್ತು ಅಂದರೆ, ಬಟ್ ನಮ್ಮ ಮನೇಲಿ ಮೂರು ಭಾಗ ಆಗ್ತಾಯಿತ್ತು, ನನಗೊಂದು, ಅಕ್ಕನಿಗೊಂದು, ತಂಗಿಗೊಂದು. ಬಟ್ ಇವಾಗ ಎಂಟೈರ್ ಬಾಕ್ಸೇ ನನ್ನ ಮಗಳಿಗೆ. ಪಟಾಕಿ ನೀನು ಹೊಡೆದಾರು ಹೊಡಿ, ಬಿಟ್ರಾರು ಬಿಡು ಅಂತ ನಾನು ಸುಮ್ಮನೆ ವೀಡಿಯೋಸ್ ಮಾಡ್ತಾ ನಿಂತಿದ್ದೆ. ನಾನು ಅಷ್ಟಾಗಿ ಪಟಾಕಿ ಹೊಡಿಯೋಕ್ಕೆ ಹೋಗಲ್ಲ, ನೀವೇ ಹೊಡೀರಿ ಅಂತ ಹೇಳಿ ವೀಡಿಯೋಸ್ ಮಾಡ್ಕೊಂಡು ನಿಂತಿರ್ತೀನಿ. ಇತ್ತೀಚೆಗೆ ಅಷ್ಟೊಂದು ಇಂಟ್ರೆಸ್ಟು ಇಲ್ಲ ಪಟಾಕಿ ಹೊಡಿಬೇಕು, ಸೌಂಡ್ ಮಾಡಬೇಕು ಅಂತ. ಸಾಕು ಸಾಕಾಗುತ್ತೆ ಬೇರೆ ಹೊಡೆಯೋ ಸೌಂಡ್ ಕೇಳಿ ಕೇಳಿನೇ. ಸೊ ಓನರ್ ಆಂಟಿ ಮಕ್ ಮಗನೂ ಸೇರಿಕೊಂಡು ಜೊತೆಗೆ ಪಟಾಕಿ ಹೊಡೆದ್ರು. ಅದಾದಮೇಲೆ ನಾನು ಮನೆಗೆ ಬಂದು ರೊಟ್ಟಿ ಮಾಡಿದೆ. ನಾನು ಸೋಯಾ ಚಂಕ್ಸ್ನು ಮಿಕ್ಸ್ ಮಾಡಿ ರೊಟ್ಟಿ ಮಾಡಿಕೊಂಡೆ. ಜೊತೆಗೆ ಬೆಳಗ್ಗೆದ ಆಲೂಗೆಡ್ಡೆ ಪಲ್ಯ, ಚಟ್ನಿ, ಹಾಗೆ ಕುಂಬಳಕಾಯಿ ಪಲ್ಯ ಕೂಡ ಮಾಡ್ಕೊಂಡಿದ್ದೀನಿ.
ರೆಡಿ. ಇವಾಗ ಊಟ ಮಾಡೋದೇ ಬಾಕಿ. ಊಟ ಆದಮೇಲೆ ಸ್ವಲ್ಪ ಹೊತ್ತು ವಾಕ್ ಮಾಡಿ ಬಂದು ಪಾತ್ರೆ ತೊಳೆದು ಮಲ್ಕೊಳ್ಳೋದಷ್ಟೇ. ಅಯ್ಯೋ, ಬರ್ತಾ ಬರ್ತಾ ನನ್ನ ಕಂದಾಗೆ ಎಷ್ಟೊಂದು ಒಳ್ಳೆ ಬುದ್ಧಿ ಬರ್ತಾಯಿದೆ ನೋಡಿ. ಊಟ ಆದಮೇಲೆ ಲೋಟ ತೊಗೊಂಡು ತಟ್ಟೆ ತೊಗೊಂಡು ಹೋಗಿ ವಾಶಿಗೆ ಹಾಕಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬರ್ತೈತೆ. ಎಷ್ಟು ಬೇಗ ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತೆ. ಹಂಗೆ ಅಂದ್ಕೊಂಬೇಡಿ, ಯಾವಾಗಲೂ ಒಂದು ಸಲ ಮಾಡ್ತಾಳೆ. ತಟ್ಟೆ ಎಲ್ಲಿ ತಿಂದಿರ್ತಾಳೋ ಅಲ್ಲೇ ಬಿಟ್ಟು ಹೋಗಿರ್ತಾಳೆ ಯಾವಾಗ್ಲೂ. ಇವತ್ತೇನೋ ಒಳ್ಳೆ ಬುದ್ಧಿ ಬಂದ್ಬಿಟ್ಟಿದೆ, ಪಟಾಕಿ ಹೊಡೆದು ಬಂದಿದ್ದಾಳಲ್ಲ, ಆ ಖುಷಿಗೆ ತಗೊಂಡೋಗಿ ಹಾಕಿದ್ದಾಳೆ. ಅವಳು ನಾನು ಊಟ ಮಾಡ್ತಾಯಿದ್ರೆ ಬಂದು ಹಿಂದೆಯಿಂದ ಹಗ್ ಮಾಡಿಕೊಂಡು, ನಾನಿನ್ನೂ ರೊಟ್ಟಿ ಖಾಲಿಯಾಗಿಲ್ಲ, ಅವ್ರದ್ದೆಲ್ಲ ರೊಟ್ಟಿ ಖಾಲಿಯಾಗಿದೆ. ಮೇಡಮ್ ಅವರು ಒಂದು ಪೇಪರ್ ಎತ್ಕೊಬಿಟ್ಟು, ಅಮ್ಮ ಕಣ್ಮುಚ್ಚು ನಿನಗೆ ಮ್ಯಾಜಿಕ್ ಮಾಡ್ತೀನಿ ಅಂತ ಹೇಳ್ತಾಳೆ. ನೋಡಿ, ಒಂದು ಪೇಪರ್ ತೊಗೊಂಬಿಟ್ಟು ನನಗೆ ಮ್ಯಾಜಿಕ್ ಮಾಡ್ತಾ ಇದ್ದಾಳೆ. ಸೊ ಊಟ ಮುಗಿಸಿ ಬಂದು ನಾನು ಸ್ವಲ್ಪ ಹೊತ್ತು ಸೈಕಲ್ ಹೊಡಿಗೆ ಕರ್ಕೊಂಬರ್ತೀನಿ. Because ಊಟ ತಕ್ಷಣ ಮಲಗಿಸಲ್ಲ ನಾನು ಈಗಲೂ ಅವಳಿಗೆ. ಅವಳಿಗೊಂದು ರೌಂಡ್ ಸೈಕಲು, ನನ್ನ ಜೊತೆಗೆ ನನಗೆ ಒಂದು ರೌಂಡ್ ವಾಕು ಕರೆಕ್ಟಾಗಿ ಆಗುತ್ತೆ. ಸೊ ನನ್ನ ವೆಯ್ಟಲ್ಲಿ ಯಾವುದೇ ಥರ ಚೇಂಜಸ್ ಇಲ್ಲ, ಬಟ್ ಇಂಚಸ್ ಲಾಸ್ ಆಗ್ತಾಯಿದೆ. ನೀವೇನು ನೋಡ್ತಾ ಇದ್ದೀರಾ ಬಿಫೋರ್ ಆಫ್ಟರ್ ಈ ಪಿಕ್ಚರ್ಸಲ್ಲಿ ನಂದು ಯಾವುದೇ ಥರ ವೆಯ್ಟ್ ರಿಡ್ಯೂಸ್ ಆಗಿಲ್ಲ, ಬಟ್ ಇಂಚಸ್ ತುಂಬ ಲಾಸ್ ಆಗಿದೆ. Because muscles build ಆದಾಗ, ಫ್ಯಾಟ್ ರೆಡ್ಯೂಸ್ ಆದಾಗ ಯಾವುದೇ ಥರ ನಂಬರ್ಸಲ್ಲಿ ಚೇಂಜ್ ಚೇಂಜಸ್ ಗೊತ್ತಾಗಲ್ಲ, ಚೇಂಜಸ್ ಆಗೋದೂ ಇಲ್ಲ. ಸೊ ನನ್ನರಲ್ಲಿ ಹಾಗೆ ಆಗಿದೆ. ಸೊ ನಿನ್ನೆ ಶಾಪಿಂಗ್ ಹೋಗಿದ್ದೆ ಬಾಂದು ಬಟ್ಟೆ ತೊಗೋಬೇಕು ಅಂತ. ಆಗ ನಾನು ಈ ಡ್ರೆಸ್ ಟ್ರೈ ಮಾಡಿದೆ, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಬಟ್ ನಾನು ನವೀನ್ ತಗೋ ಅಂತಂದರು, ನಾನೇನಂದೆ ಇನ್ನೂ ಸ್ವಲ್ಪ ಸಣ್ಣ ಆದಮೇಲೆ ಬಂದು ತೊಗೊಳ್ತೀನಿ ಅಂತ ಮನೆಗೆ ಬಂದೆ.
ಮತ್ತೆ ನಾಳೆ ಸಿಗುವ, ಬಾಯ್. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.